ಬಿಬಿಕೆ ಹತ್ತು ಸುದೀಪ್ ಸರ್ ನನಗೆ ಪರ್ಸನಲ್ ಫೋನ್ ನಂಬರ್ ಕೊಟ್ಟಿದ್ದಾರೆ, ಪ್ರೋತ್ಸಾಹ ಸಿಗುತ್ತೆ ವಿನಯ್ ವಿಶ್ವಾಸ. bigg boss kannada ಹತ್ತು third runner up Vinay Gowda. Bigg Boss ಕಾರ್ಯಕ್ರಮದಿಂದ ಹೊರಗೆ ಬಂದ್ಮೇಲೆ ಸಂದರ್ಶನಗಳಲ್ಲಿ ಕಿಚ್ಚ ಸುದೀಪ್ ಬಗ್ಗೆ ವಿನಯ್ ಗೌಡ ಮಾತನಾಡಿದ್ದಾರೆ. ಕಿಚ್ಚ ಸುದೀಪ್ ಅವರಿಂದ ನನಗೆ ಪ್ರೋತ್ಸಾಹ ಸಿಗುತ್ತದೆ. ಸುದೀಪ್ ಸರ್ ನನಗೆ ಫೋನ್ ನಂಬರ್ ಕೊಟ್ಟಿದ್ದಾರೆ ಎಂದು ವಿಲನ್ ವಿನಯ್ ಗೌಡ ಹೇಳಿದ್ದಾರೆ. ಹೈಲೈಟ್ಸ್. bigg boss kannada ಹತ್ತು ಕಾರ್ಯಕ್ರಮದಲ್ಲಿ ಮೂರನೇ ರನ್ನರ್ ಅಪ್ ಆದ ವಿನಯ್ ಗೌಡ. ಕಿಚ್ಚ ಸುದೀಪ್ ಜೊತೆ ನಟಿಸುತ್ತಾರಾ ವಿಲನ್ ವಿನಯ್ ಗೌಡ? ಸಂದರ್ಶನಗಳಲ್ಲಿ ಕಿಚ್ಚ ಸುದೀಪ್ ಬಗ್ಗೆ ಮಾತಾಡಿದ್ದಾರೆ ವಿನಯ್ ಗೌಡ. bigg boss kannada ಹತ್ತು ಕಾರ್ಯಕ್ರಮದಲ್ಲಿ ಹೆಚ್ಚು ಸದ್ದು ಸುದ್ದಿಗೆ ಗ್ರಾಸವಾದ ಸ್ಪರ್ಧಿ ವಿನಯ್ ಗೌಡ. ಬಿಗ್ ಬಾಸ್ ಮನೆಯೊಳಗೆ ತಮ್ಮ ಅಗ್ರೆಷನ್ನಿಂದ ಹೆಸರು ಮಾಡಿ ವಿಲನ್ ಎಂದೇ ಖ್ಯಾತಿ ಪಡೆದವರು ವಿನಯ್ ಗೌಡ. ಟಿಆರ್ಪಿ ಕಾ ಮಾಮ್ಲಾ ಆಗಿದ್ದ ವಿನಯ್ ಗೌಡ ಬಿಬಿಕೆ ಹತ್ತು ಶೋನಲ್ಲಿ ನಾಲ್ಕನೇ ಸ್ಥಾನ ಪಡೆದರು. ಮೂರನೇ ರನ್ನರ್ ಅಪ್ ಆಗಿರುವ ವಿನಯ್ ಗೌಡ kannada ಚಿತ್ರಗಳಲ್ಲೂ ವಿಲನ್ ಆಗಿ ಅಬ್ಬರಿಸಬೇಕು ಅನ್ನೋದು ಅಭಿಮಾನಿಗಳು ಹಾಗೂ ಬಿಗ್ ಬಾಸ್ ಪ್ರಿಯರ ಆಶಯ. ಕಿಚ್ಚ ಸುದೀಪ್ ಅವರ ಜೊತೆ ವಿನಯ್ ನಟಿಸಬೇಕು, ಕಿಚ್ಚ ಸುದೀಪ್ ಎದುರು ವಿನಯ್ ವಿಲನ್ ಆಗಬೇಕು ಅಂತೆಲ್ಲ ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಹಾಕುತ್ತಿದ್ದಾರೆ. ಇತ್ತ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಮೇಲೆ ಸಂದರ್ಶನಗಳನ್ನು ನೀಡುತ್ತಿರುವ ವಿನಯ್ ಗೌಡ ಕಿಚ್ಚ ಸುದೀಪ್ ಅವರಿಂದ ನನಗೆ ಪ್ರೋತ್ಸಾಹ ಸಿಗುತ್ತೆ ಎಂದಿದ್ದಾರೆ. ಸುದೀಪ್ ಸರ್ ಆಶೀರ್ವಾದ ನನ್ನ ಮೇಲಿದೆ ವಿನಯ್. ಬಿಗ್ ಬಾಸ್ನಲ್ಲಿ ಸ್ಪರ್ಧಿ ಹೇಗಿರಬೇಕು ಅಂದರೆ ಅದಕ್ಕೊಂದು ಪುಸ್ತಕ ಬರೆದಿದ್ದಾರೆ. ಆ ಬುಕ್ ಹೆಸರು ವಿನಯ್ ಗೌಡ ಅಂತ. ಅದೊಂದು ಮೈಲಿಗಲ್ಲು ಆಗಿದೆ ಅಂತ ಸುದೀಪ್ ಸರ್ ಹೇಳಿದ ಮಾತು ನನಗೆ ತುಂಬಾ ಖುಷಿ ಆಯ್ತು. ನನ್ನ ಮನಸ್ಸಿಗೆ ತುಂಬಾ ನಾಟಿತು. ಸುದೀಪ್ ಸರ್ ಆಶೀರ್ವಾದ ನನ್ನ ಮೇಲೆ ಯಾವಾಗಲೂ ಇರುತ್ತದೆ ಎಂದು ಸಂದರ್ಶನಗಳಲ್ಲಿ ಸಂತಸದಿಂದ ಹೇಳಿದ್ದಾರೆ ವಿನಯ್ ಗೌಡ. ಪ್ರೋತ್ಸಾಹ ಸಿಗುತ್ತೆ ವಿನಯ್. ನಮ್ಮಂತಹ ಉದಯೋನ್ಮುಖ ನಟರಿಗೆ ಸುದೀಪ್ ಸರ್ ತುಂಬಾ ಪ್ರೋತ್ಸಾಹ ಕೊಡುತ್ತಾರೆ. ಚಿತ್ರರಂಗದಲ್ಲಿ ಇರುವವರಿಗೂ ಸುದೀಪ್ ಸರ್ ತುಂಬಾ ಎಂಕರೇಜ್ ಮಾಡ್ತಾರೆ. ಅವರಿಂದ ನನಗೆ ಪ್ರೋತ್ಸಾಹ ಸಿಗುತ್ತೆ ಅಂತ ನನಗೆ ಗ್ಯಾರಂಟಿ ಗೊತ್ತಿದೆ ಎಂದು ಸಂದರ್ಶನಗಳಲ್ಲಿ ಹೇಳಿದ್ದಾರೆ Vinay Gowda. Sudeep sir phone number ಕೊಟ್ಟಿದ್ದಾರೆ ವಿನಯ್. ಏನೇ ಇದ್ದರೂ ನನಗೆ ಒಂದು ಫೋನ್ ಮಾಡು ಅಂತ ಸುದೀಪ್ ಸರ್ ತಮ್ಮ ಪರ್ಸನಲ್ ನಂಬರ್ನ ನನಗೆ ಕೊಟ್ಟರು. ಆ ಒಂದು ಖುಷಿ ಇದೆ ಅಂತ ಹೆಮ್ಮೆ ಪಟ್ಟಿದ್ದಾರೆ ವಿನಯ್ ಗೌಡ. ಎಎಸ್ಕೆ ಕಿಚ್ಚ ಸೆಷನ್ನಲ್ಲಿ ವಿನಯ್ ಗೌಡ ಬಗ್ಗೆ ಕಿಚ್ಚ ಸುದೀಪ್ ಹೇಳಿದ್ದೇನು? bigg boss kannada ಹತ್ತು ಕಂಪ್ಲೀಟ್ ಆದ್ಮೇಲೆ ಕಿಚ್ಚ ಸುದೀಪ್ ಎಕ್ಸ್ ಪ್ಲಾಟ್ಫಾರ್ಮ್ನಲ್ಲಿ ಸೆಷನ್ ನಡೆಸಿದರು. ಇದರಲ್ಲಿ ಅಭಿಮಾನಿಗಳು ಕೇಳಿದ ಪ್ರಶ್ನೆಗಳಿಗೆ ಕಿಚ್ಚ ಸುದೀಪ್ ಉತ್ತರಿಸಿದರು.
ಈ ವೇಳೆ ನೀವು ಹಾಗೂ ವಿನಯ್ ಗೌಡ ಅವರನ್ನು ಒಂದು ಸಿನಿಮಾದಲ್ಲಿ ಒಟ್ಟಿಗೆ ನೋಡಲು ಬಯಸುತ್ತಿದ್ದೇವೆ, ಇದು ಸಾಧ್ಯವಾಗುತ್ತಾ ಸರ್ ಎಂದು ಅಮರ್ನಾಥ್ ಗೌಡ ಎಂಬುವರು ಪ್ರಶ್ನಿಸಿದ್ದರು. ಅದಕ್ಕೆ ಉತ್ತರಿಸಿರುವ ಕಿಚ್ಚ ಸುದೀಪ್, ಖಂಡಿತ, ವಿನಯ್ ಅವರದ್ದು ಅಮೇಜಿಂಗ್ ಪರ್ಸನಾಲಿಟಿ ಎಂದಿದ್ದರು.
ಎಂದಿದ್ದರು.